ಮಲ್ಲಜ್ಜಿ.
ಇಂದು ಬೊಲಂಜರಿಗೆ
ಬೊಳಂಜಿರಿ.
ಕಲ್ಲೂರು ಪಾಡ್ಲ ಅಣ್ಣ, ನೂರ ಎಂಬತ್ತು ದತ್ಪಾರಿ.
ಓಕೆ.
ನೂತ ಎನ್ಪಂಜಿನ ಆತೆ ಆತೆ ಆಪುಂಡು.
ಬೊಲಂಜೀರು ಬೊಲಂಜೀರು ಕೊಡ್ಡೈ ತೋರಿಸೆ, ಕೊಡ್ಡೈ ತೋಜ್ಪಾಲೆಗೆ.
ದೊಡ್ಡ ಉಂಡು ಮಲ್ಲ.
ಓ, ಮಲ್ಲ ಉಂಡತೆ.
ಫ್ರೆಶ್ ಉಂಟು.
ಇಂದು ಬಂಗುಡೆ ಅತ್ತೆ. ಇಂದೆ ಬಂಗುಡೆ ಬಂಗುಡೆ
ಊಟ ಉಂಡು.
ಬಂಗುಡೆ ಬಂಗುಡೆ ಫ್ರೆಶ್ ಅತ್ತೆ.
ಹ್ಞೂ.
ಬುರ್ಚಿ ಬಂಗುಡೆ ಬುರ್ಚಿ ಎಲ್ಲ ಸಂಡೆ ಅತ್ತೆ, ಚಿಕನ್ ತಿನ್ಪುಣಿ. ಮೀನು ಮೀನು ಎಷ್ಟು ಎಲ್ಲ ಮೀನು ತಂದಿದ್ದಾನೆ. ಇದು ಬೊಳಂಜೀರ್, ಇದು ನೋಡಿ ಬೊಲಂಜೀರ್. ಇದರಲ್ಲಿ ಅರ್ಧ ಕಿಲೋ ಇದೆ ಬೊಲಂಜೀರ್. ನೋಡಿ, ತುಂಬ ಫ್ರೆಶ್ ಮೀನು ನಮ್ಮ ಮಂಗಳೂರಿದ್ದು. ಮತ್ತು ಇದು ಅರ್ಧ ಕಿಲೋ ಬಂಗುಡೆ ಬಂಗುಡೆ ಬಂಗುಡೆ. ಇದು ಒಂದು ಜೇಸಿಗೆ ಅರ್ಧ ಕಿಲೋ ಉಂಟು ಇದರಲ್ಲಿ. ಒಂದು ಜೇಸಿಗೆ, ಒಂದು ನನಗೆ, ಮತ್ತು ಒಂದು ನನ್ನ ಅಜ್ಜಿಗೆ. ಹಾಗೆ ಮೂವರಿಗೆ ಮೂರು ಬಂಗುಡೆ. ಬ- ಬೊಲಂಜೀರು ಕರಿ ಮಾಡೋದು, ಬಂಗುಡೆ ಫ್ರೈ ಮಾಡಿ ತಿನ್ನೋದು ಮಧ್ಯಾಹ್ನದ ಊಟಕ್ಕೆ ಸ್ಪೆಷಲ್ ಫಿಶ್ ಮೀಲ್.
ಮಗ್ಗು ಮಗ್ಗು.
ಮಗ್ಗು ಮಾಂಚ ಮಮ್ಮಿಚೆ ನಾವು ಮಗ್ಗು आणि काले सारू खाल्ले.
तुझे तुझे एज काले?
हा?
तुझे एज काले?
ಪ್ರಾಯ್ ಪುತ ಏಜ್ ಮುನ್ನ ಅಂತ ಪ್ರಾಯ್.
तुझे तुझे प्राय काले?
ಮಾಯಿ ಕೂಡ ಆಸನ ಪುತ.
Ninety four.
T three.
Ninety three.
माय तूं आमकां जाय.
तूं आमकां जाय तुजे शशी येना विघ्नां आनवारां सुखा
येता हांव.
सुखा दुखान माय तुजो आदार मागता.
दुख्खा माय तुजो आदर मागता. मुरे माये आमी तुजी भुरगीं, तूं आमची माय, तूं आमकां जाय.
दिसा माये. आय.
तुजे शशी.
मागीर कालें कथा हितून कटू कुटू कटू कुटू कन.
तो एक दांत आमचो.
काल दुखता गे? हां, दांत दुखता गे?
एक वय.
आं, जेसी सारतालो मागीर कालें खाता सगळो वेळ कटू कुटू कटू कुटू.
हा. कोण?
जेस हा रे बाबा.
Yes.
हां, तुवें विसरनासलो.
Can I use this?
सगळे दांत दुखतात गी इल्ले दांत?
एक दोन एक दोन
आ दोन, एक दोन गे खाल्या माय.
मागीर गाद्यांचें काम तुगेलें तो करनासलो म्हण
हम्म. मुस्त गादे आहले तुमकां?
सुमार बे आनी ते बेणां करतात पळय तो मागीर व्हडलो गादो म्हणटात पळय.
आं
तुका ಕನ್ನಡ ಗೊತ್ತಾ?
ಹಾಂ.
वय.
ಉಲೆ ಇಲ್ಲೇಶೆ ಕನ್ನಡ.
<laughs>
ಎಂತ ಇತ್ತು? ತುಂಬ ಗದ್ದೆ ಇತ್ತ ನಿಮಗೆ?
आं ಇತ್ತು.
<laughs> ಎಷ್ಟು ಇತ್ತು ಗದ್ದೆ? ಎಷ್ಟು ಎಷ್ಟು ಗದ್ದೆ ಇತ್ತು ಮೈ?
ಸುಮಾರು ಸರ್ತಿ ಮಡೆ ಸುವಾತು ಬೇಟಾಣಿ ಪೂರ.
ಹೌದಾ? ಮತ್ತೆ ಅಜ್ಜ ಹೇಗಿದ್ರು? ನಾವು ನಾವು ಅಜ್ಜನನ್ನು ನೋಡಲೇ ಇಲ್ಲ.
ಆಂ
ಅಜ್ಜ ಅಜ್ಜ ಹೇಗಿದ್ರು ಅಜ್ಜ?
ಆಂ तुवें पळोवना गे?
ನಾ ಇಲ್ಲಿ ನಾವು ಬರೋ ನಾನು ನೋಡಲಿ, ನನಗೆ ನೆನಪಿಲ್ಲ ಅಜ್ಜನದ್ದು.
आं
ಇಲ್ಲ, ಅಜ್ಜ ತೀರಿ ಹೋಗಿದ್ರಲ್ಲ ನಾವಿರುವಾಗ ಕಮಜ ಇಲ್ಲಿ.
आयली चार कोशी सुवात व्हडलो गादो बेणा गेल्लो मागीर बेट मागीर गराडेन.
ಹಾಂ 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 ಹಾಂ. ಎಷ್ಟು ಮಕ್ಕಳು ನಿಮಗೆ ಅಜ್ಜಿ?
ಏಳು.
ಏಳು ಮಕ್ಕಳು. ಎಷ್ಟು ಗಂಡು ಎಷ್ಟು ಹೆಣ್ಣು?
ಮೂರು ಹೆಣ್ಣು, ನಾಲ್ಕು
ಹಾಂ, ನಾಲ್ಕು ಗಂಡು ಅಲ್ಲ?
ಗಂಡ.
ಹಾಂ. ಮತ್ತೆ ಮತ್ತೆ ಹೇಳಿ ನಿಮ್ಮದು ಎಲ್ಲ ಹಳೆತ್ತು, ಎಲ್ಲ ಹಳೆತ್ತು ಸ್ಟೋರಿ, ಹಳತ್ತು ನಿಮ್ಮದೆಲ್ಲ ಸ್ಟೋರಿ ಉಂಟಲ್ಲ.
ಹಾಂ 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 ಹಾಂ
ತುಕ ಪಾಸ್ಟ್ ಸ್ಟೋರಿ ಗೊತ್ತಾ?
म्हाका ना.
ಇವನದ್ದು ಪಾಸ್ಟ್ ಸ್ಟೋರಿ ನೋಡಿ. ಇವಾಗ ರೆಡಿಯಾಗಿದ್ದಾನೆ ಕೇಳಲಿಕ್ಕೆ ಕ್ವಶನ್. ಕೇಳು ಅಜ್ಜಿ ಹತ್ರ.
ತುಕ ಪಾಸ್ಟ್ ಸ್ಟೋರಿ ಇಲ್ಲೇಶೆ ಕಲ್ತಾ ಗೊತ್ತಾ?
काल मागणें म्हळ्यार
ಹ್ಞೂ
Why?
आमोरी म्हळ्यार
ಮಗನೇ ಮುಳೆ ಕಾಲು
Why?
आमोरी म्हळ्यार
ಅಮುರಿ ಮುಳೆ Pray ಮಾಡಿದ್ಯಾ ನಿನ್ನೆ Night?
Why? Did you pray?
ಹಾಂ,
बरी
Wait, wait,
ಹಿಂದೆ
आसली.
wait.
ಹಿಂದೆ ಹಿಂದೆ ಮಾತಾಡು. ನೀನು ಪ್ರೇ ಮಾಡಿದ್ಯಾ ನಿನ್ನೆ ನೈಟ್?
Yes.
ಆಡುವುದೇ ಆಯಿತು ಈಗ ರಜೆಯಲ್ಲಿ ಬಂದು.
ಕನ್ನಡ ಆಯ್ತಾ?
ಕನ್ನಡ ಕೈಯತಾ
I can understand.
ಏನು
ತಕ ಸಮಜತಾ ಕೈ ಮತ್ತೆ ಮಾತಾಡಲಿಕ್ಕೆ ಬರುವುದಿಲ್ಲ ಕನ್ನಡ.
ಹಾಂ
ನಿಮಗೆ ಯಾವುದು ಒಳ್ಳೆ ಬರ್ತದೆ ಲ್ಯಾಂಗ್ವೇಜ್, ಕನ್ನಡವ ತುಳು?
Me.
ಅಜ್ಜಿ ಅಜ್ಜಿ ಮಾಯಿ ತುಕ ಗಂಚಿ ಆಯ್ತಾ ಕನ್ನಡಗಿ ತುಳು ಸಮಾಯ ಉಂಚಿ ಮಣ
ಕಾಲೆ ತುಳು ಇಲ್ಲಿ ತುಳು ಇಲ್ಲಿ येता, ಕನ್ನಡ ಇಲ್ಲಿ ಇಲ್ಲಿ येता.
ಹೇಗೆ
Tuka how much language ಗೊತ್ತಾ?
ನಿಮ್ಮ ಮಾಯ್ ಮಾಯ್ ನಿಮ್ಮ ಮಕ್ಕಳಲ್ಲಿ ಯಾರು ತುಂಬ ಹುಷಾರು ಕಲಿಯುವುದರಲ್ಲಿ?
<laughs>
ಕೋನ್ ಮಾಯ್ ಹುಷಾರು?
ಹುಷಾರು ಸಗಳ ಏಕ सारकें आसा बा.
ಎಲ್ಲರೂ ದಾಟ್ರೇನ?
My one uh, how to say?
ಹುಷಾರು ಯಾರು ಮಾಯಿ ಕಲಿಯುವುದರಲ್ಲಿ?
Wait, wait, mama, mama, wait, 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 mama, mama, how to say?
ಜಾಸ್ತಿ ಕಲಿತವರು ಯಾರು?
ಎಲ್ಲಿನಾ
ಈಗ ಬಂಗುಡೆ ಮತ್ತು ಬೊಲೆಂಜೀರನ್ನು ಕ್ಲೀನ್ ಮಾಡಬೇಕು. ಬಂಗುಡೆ ಪಟಾಪಟ ಆಗುತ್ತೆ ಕ್ಲೀನ್ ಮಾಡಲಿಕ್ಕೆ, ತುಂಬ ಈಸಿ. ಮತ್ತು ಒಳ್ಳೆ ಸೀಸರ್ ಇದ್ದರೆ ಈಸಿಯಾಗಿ ನೋಡಿ ಈ ರೀತಿ ಕಟ್ ಮಾಡಿದರೆ ಆಯಿತು ಕ್ಲೀನ್ ಮಾಡಿದರೆ. ಮೂರು ಬಂಗುಡೆ ಮತ್ತು ಬೊಲೆಂಜೀರ್ ತುಂಬ ಟೈಮ್ ತಗೊಳ್ತದೆ ಕ್ಲೀನ್ ಮಾಡಲಿಕ್ಕೆ. ಅದಂದರೆ ಸಣ್ಣ ಸಣ್ಣ ಮೀನು ಅಲ್ಲ, ಮತ್ತು ತುಂಬ ಉಂಟು ಅದರಲ್ಲಿ, ಒಂದು ಹಂಡ್ರೆಡ್ ಆದರೂ ಇರ್ಬೋದು ಬೊಲೆಂಜೀರ್. ಹಾಗೆ ಅದು ತುಂಬ ಟೈಮ್, ಒಂದು ಗಂಟೆ ಆದರೂ ಬೇಕು ಬೊಲೆಂಜೀರ್ ಕಟ್ ಮಾಡಲಿಕ್ಕೆ. ನನಗೆ ಸೀಸರಲ್ಲಿ ಈಸಿ ಆಗೋದು. ಈಗ ನೋಡಿ ಬಂಗುಡೆ ಕಟ್ ಮಾಡಿ ಆಯಿತು. ನೋಡಿ ಎಷ್ಟು ಫ್ರೆಶ್ ಇದೆ. ಇದನ್ನು ಇದಕ್ಕೆ ಕಟ್ಸ್ ಹಾಕಿ, ಇದರಲ್ಲಿ ಮೊಟ್ಟೆ ಕೂಡ ಉಂಟು ನೋಡಿ, ತುಂಬ ಟೇಸ್ಟಿ ಮೊಟ್ಟೆ ಇದ್ದರೆ ಮೀನು ಟೇಸ್ಟಿ ಇರುತ್ತೆ. ಇದಕ್ಕೆ ಕಟ್ಸ್ ಹಾಕಿ ಮಸಾಲ ಹಾಕಿ ಇಡಬೇಕು, ಮ್ಯಾರಿನೇಟ್ ಮಾಡಿ ಇಟ್ಟರೆ ಆಯಿತು. ಈ ರೀತಿ ಹತ್ತಿರ ಹತ್ತಿರ ಕಟ್ಸ್ ಹಾಕಿ ಇಟ್ಟರೆ ಮಸಾಲೆ ಕೂಡ ಸರಿಯಾಗಿ ಒಳಗಡೆ ಎಳೆಯುತ್ತೆ. ಮತ್ತು ಮೊದಲೇ ನೋಡಿ ನಾನು ಸ್ವಲ್ಪ ಇದು ಮಸಾಲ, ಇದು ಮೀನು ಮಸಾಲ ಇದು ಗ್ರೈಂಡ್ ಮಾಡಿ ಇಟ್ಟಿದ್ದೆ. ಇದನ್ನೀಗ ಹಾಕಿ ಒಂದು ಒಂದು ಎರಡು ಗಂಟೆ ಆದರೂ ಇಡಬೇಕು. ಆಗ ಉಪ್ಪು ಖಾರ ಎಲ್ಲ ಸರಿಯಾಗಿ ಎಳೆದು ಟೇಸ್ಟಿಯಾಗಿರುತ್ತೆ. ಹತ್ತಿರ ಹತ್ತಿರ ಕಟ್ಸ್ ಹಾಕಿದರೆ ಮಸಾಲೆ ಎಲ್ಲ ಒಳಗಡೆ ಹೋಗುತ್ತೆ. ಇಲ್ಲಿ ರೈಸ್ ಕೂಡ ರೆಡಿ ಆಯಿತು, ಕುಕ್ಕರಲ್ಲಿ ಇಟ್ಟಿದ್ದೆ boiled rice, ಇದು ಕೂಡ Ready ಆಯಿತು.
I took three glass. Glass.
ಇದೊಂದು ಎರಡು ಗಂಟೆ ಇಟ್ಟರೆ ಆಗ ಬೊಲೆಂಜೀರನ್ನು ಕರಿ ಮಾಡಿ ಇಡೀ ಲಾಸ್ಟ್ ಇದು ಫ್ರೈ ಮಾಡೋದು. ಮಂಗಳೂರಿಗೆ ಬಂದರೆ ತುಂಬ ಪಪ್ಪಾಯ ತಿನ್ನೋದು, ಯಾಕೆಂದರೆ ಅಲ್ಲಿ ದುಬೈಯಲ್ಲಿ ಇಷ್ಟು ಒಳ್ಳೆ ಪಪ್ಪಾಯ ಸಿಗೋದಿಲ್ಲ. ನನಗಂತೂ ಇಲ್ಲಿ ತುಂಬ ಇಷ್ಟ ಮಂಗಳೂರಲ್ಲಿ, ಸ್ವೀಟ್ ಸ್ವೀಟ್ ಇರುತ್ತೆ ಪಪ್ಪಾಯ. ಹಾಗೆ ನೋಡಿ ಕಲರ್ ಕೂಡ ಒಳ್ಳೆದಿದೆ ಇದು, ಅಷ್ಟೇ ಸ್ವೀಟ್ ಇದೆ. ಅಜ್ಜಿ ಕೂಡ ಕೊಡುವ.
ये
ಪಪ್ಪಾಯ ಗೋಡ
ಕವನ
ಕಟ್ಕಂದಿಜೆ ಸ್ಲೈಸ್ ಕನ್ ಕಟ್ ಕಟ್ಕಂದಿಜೆ ಗೋಡ.
ಹ್ಮ್ ಹ್ಮ್.
ಇಲ್ಲಿ ಸಿಲ್ವರ್ ಫಿಶ್ ಕೂಡ ರೆಡಿ ಆಯಿತು ನೋಡಿ. ಒಂದು ಗಂಟೆ ತಗೊಂಡೆ ಇದು ಕ್ಲೀನ್ ಮಾಡಲಿಕ್ಕೆ, ಇದಕ್ಕೆ ತುಂಬ ಟೈಮ್ ತಗೊಳ್ತದೆ. ಹಾಗೆಲ್ಲ ಕ್ಲೀನ್ ಮಾಡಿದ್ದೇನೆ. ಇದರದ್ದು ಒಳ್ಳೆ ಗ್ರೇವಿ ಮಾಡಬೇಕು ಈಗ. ಮಸಾಲ ಎಲ್ಲ ತೆಗೆದು ಇದಕ್ಕೆ ಫಸ್ಟ್ ಇದನ್ನು ಮ್ಯಾರಿನೇಟ್ ಮಾಡಿ ಇಡುವ. ಇದಕ್ಕೆ ನಾನು ಇಲ್ಲಿ ಸ್ವಲ್ಪ ಅರಸಿನ ಹುಡಿ, ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮತ್ತು ಒಂದು ಅರ್ಧ ಗಂಟೆ ಇಟ್ಟರೆ, ಮತ್ತು ಸೈಡಲ್ಲಿ ಮಸಾಲೆ ಎಲ್ಲ ರೆಡಿ ಮಾಡುವಾಗ ಇದಕ್ಕೆ ಉಪ್ಪು ಎಲ್ಲ ಸರಿಯಾಗಿ ಎಳೆಯುತ್ತೆ. ಹಾಗೆ ಎಲ್ಲ ನನಗೆ ನೋಡಿ ಫ್ರೆಶ್ ಮೀನಿದು.
ಕಾಲೆ ಹೋಮ್ ಥಿಯೇಟರ್ಗೆ ಹೋಮ್ ಥಿಯೇಟರ್ಗೆ ಕಲಿ ಮೂವಿ ಪಳೈತಾತ್ ತುಮಿ
ಆ.
Have you seen Spider-Man two?
ಯಾವ್ದು? ಮಾಯಿಂಗೆ explain ಕರ್, ಮಾಯಿಂಗೆ ಎಕ್ಸ್ಪ್ಲೇನ್ ಮಾಡು, ಅಜ್ಜಿಗೆ ಎಕ್ಸ್ಪ್ಲೇನ್ ಮಾಡು.
ಆ.
ಅಜ್ಜಿಗೆ ಗೊತ್ತಾ?
ಅಜ್ಜಿಗೆ ಗೊತ್ತಿಲ್ಲ, ನೀನು ಹೇಳು ಸ್ಟೋರಿ ಆಯಿತಾ? ಎರಾಸ್ಬಗ್. ಮಸಾಲಕ್ಕೆ ತಕ್ಕೊಂಡಿದ್ದೇನೆ ಇಷ್ಟು ತೆಂಗಿನ ತುರಿ, ಮತ್ತು ಎರಡು ಎಸಳು ಬೆಳ್ಳುಳ್ಳಿ, ಮತ್ತು ಅರ್ಧ ಈರುಳ್ಳಿ, ಒಂದು ಅರ್ಧ ಚಮಚ ಅರಸಿನ ಹುಡಿ, ಟರ್ಮರಿಕ್ ಪೌಡರ್, ಒಂದು ನಾಲ್ಕು ನಾನು ಚಿಲ್ಲಿ ತಗೊಂಡಿದ್ದೇನೆ. ಯಾಕೆಂದರೆ ಈಗ ನಾನು ಚಿಲ್ಲಿ ಪೌಡರ್ ಅಂದರೆ ಮನೆಯಲ್ಲೇ ಮಾಡಿದ ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೇನೆ, ಒಂದು ಒಂದೂವರೆ ಟೇಬಲ್ ಸ್ಪೂನ್. ಇದರಲ್ಲಿ ಕೊತ್ತಂಬರಿ ಇದೆ, ಜೀರಿಗೆ ಇದೆ, ಮತ್ತು ಚಿಲ್ಲಿ ಸ್ವಲ್ಪ ಕಡಿಮೆ ಆಗಿದೆ, ಅದಕ್ಕೋಸ್ಕರ ನಾನು ಇಲ್ಲಿ ಕಾಶ್ಮೀರಿ ಚಿಲ್ಲಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಇಷ್ಟನ್ನು ಈಗ ಗ್ರೈಂಡ್ ಮಾಡಿ ತರುವ. ಇದಕ್ಕೆ ಹಾಕುವ ಹುಳಿ ಗ್ರೈಂಡ್ ಮಾಡುವಾಗ ಇಷ್ಟು ತುಂಡು ಹುಳಿಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು ತೆಂಗಿನ ಎಣ್ಣೆ ಹಾಕಿದ್ದೇನೆ. ನೋಡಿ, ತೆಂಗಿನ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಈರುಳ್ಳಿಯನ್ನು ಹಾಕಿಬಿಡುವ. ಈರುಳ್ಳಿ ಒಳ್ಳೆ ಬ್ರೌನ್ ಆದಮೇಲೆ ಇದಕ್ಕೆ ಗ್ರೈಂಡ್ ಮಾಡಿ ಇಟ್ಟ ಮಸಾಲ ಹಾಕಿದ್ರೆ ಆಯಿತು. ಅಜ್ಜಿ ಹತ್ರ ಮಾತಾಡಿ ಮಾತಾಡಿ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಹಾಗೆ ಇವತ್ತು ಮೀನಿನ ಊಟ, ಬಂಗುಡೆ ಮತ್ತು ಬೊಲೆಂಜೀರು ಕರಿ. ಅಜ್ಜಿಗೆ ಕೂಡ ಮೀನು ಇಷ್ಟ, ನನಗೆ ಕೂಡ ಮೀನು ಇಷ್ಟ. ಹಾಗೆ ನೋಡಿ, ಈಗ ಮಸಾಲವನ್ನು ಹಾಕಿದ್ದೇನೆ ಗ್ರೈಂಡ್ ಮಾಡಿಟ್ಟ. ಮತ್ತು ಇದಕ್ಕೆ ಬೇಕಾದಷ್ಟು ನೀರು ಹಾಕಿ ಹದ ಮಾಡಿದರೆ ಆಯಿತು. ನೋಡಿ, ಇಷ್ಟು ಈ ರೀತಿ ಮಾಡಿದ್ದೇನೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಮತ್ತು ಇಲ್ಲಿ ಮಂಗಳೂರಲ್ಲಿ ಮೀನು ಕರಿ ಅಷ್ಟು ಸೂಪರಾಗುತ್ತೆ, ಯಾಕೆಂದರೆ ತೆಂಗಿನ ತುರಿ ಉಂಟಲ್ಲ, ಕೋಕೋನಟ್, ಅದು ಕೂಡ ಫ್ರೆಶ್ ಸಿಗುತ್ತೆ. ಈಗ ನೋಡಿ, ಇಲ್ಲಿ ಒಂದು ಬಾಯ್ಲ್ ಬಂತು. ಒಂದು ಬಾಯ್ಲ್ ಬರುವಾಗ ಈ ಮ್ಯಾರಿನೇಟ್ ಮಾಡಿ ಇಟ್ಟ ಬೊಲೆಂಜೀರನ್ನು ಹಾಕಿದರೆ ಆಯಿತು. ಇದು ತುಂಬ ಮಿಕ್ಸ್ ಮಾಡಬೇಕಂತ ಇಲ್ಲ, ಮಿಕ್ಸ್ ಮಾಡಿದರೆ ಅದು ಹುಡಿ ಹುಡಿ ಆಗುತ್ತೆ. ಅದಕ್ಕೆ ಹಾಕಿದ ಮೇಲೆ ಅಲ್ಲೇ ನೋಡಿ ಯಾವ ರೀತಿ ಬಂದಿದೆ ಮೀನು ಕರಿ, ಬೊಲೆಂಜೀರ್ ಗ್ರೇವಿ ಸೂಪರ್ ಆಗುತ್ತೆ. ಇದಕ್ಕೆ ಸಿಲ್ವರ್ ಫಿಶ್ ಅಂತ ಹೇಳ್ತಾರೆ. ಸಿಲ್ವರ್ ಫಿಶ್ ಕರಿ ರೆಡಿಯಾಗಿದೆ. ಇದು ಬಿಸಿ ಬಿಸಿ ಊಟದ ಜೊತೆ ಅಂತೂ ಸೂಪರ್ ಆಗುತ್ತೆ. ಇಲ್ಲಿ ಬಂಗುಡೆ ಕೂಡ ರೆಡಿ ಆಯಿತು, ಫ್ರೈ ಮಾಡಿದ್ದೇನೆ. ಇದು ಕೂಡ ರೆಡಿ ಆಯಿತು. ಇದು ಬಾಯ್ಲ್ಡ್ ರೈಸ್ ಜೊತೆ ಒಳ್ಳೆ ಕಾಂಬಿನೇಷನ್, ಬಂಗುಡೆ ಮತ್ತು ಬೊಲೆಂಜೀರ್ ಗ್ರೇವಿ ಎಲ್ಲ.
ಚಿಂಕಿ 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 ಎಲ್ಲಿ ಚಿಂಕಿ ಎಲ್ಲಿ ಚಿಂಕಿ ಎಲ್ಲಿ ಚಿಂಕಿ.
ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.